ಬಾಬಾ ಭಕ್ತರು ಮೈಸೂರಲ್ಲಿ ಲಾಡ್ಜ್ ಪ್ರಾರಂಭಿಸುವಾಗ ಬಾಬನ್ನ, ಬಾಬಾ ಬನ್ನಿ ನಮ್ಮ ಲಾಡ್ಜಿಗೆ, ನಿಮ್ಮ ಪಾದ ಪೂಜೆ ಇಟ್ಕೊಂಡಿದ್ದೀವಿ, ಬಂದು ನಮ್ಮ ಪಾದ ಪೂಜೆ ಸ್ವೀಕರಿಸ್ಬೇಕು ಅಂತ ಕರ್ಕೊಂಡೋದರು. ಆಗ ನಾ ನಾನು ನಾನು ನಮ್ಮ ಬ್ರದರ್ ಗಣೇಶ, ಆಮೇಲೆ ಬಾಬು, ಇನ್ನು ತುಂಬ ಭಕ್ತರೆಲ್ಲ ಹೋಗಿದ್ವಿ. ಹೋದಾಗ ಎಲ್ಲರಿಗೂ ಅಲ್ಲಿ ರೂಮ್ ವ್ಯವಸ್ಥೆ ಮಾಡಿದರು. ಅವ್ರ ಲಾಡ್ಜ್ ಆವಾಗೆಲ್ಲ ಹೊಸ್ದಾಗಿ ಆರಂಭ ಆಗಿರೋದ್ರಿಂದ ಎಲ್ಲ ಖಾಲಿ ಇತ್ತು ರೂಮೆಲ್ಲ. ಆಗ ಬಾ ಫಸ್ಟ್ ಬಾಬನ ಪಾದ ಪೂಜೆ ಎಲ್ಲ ರೂಮಲ್ಲೂ ಭಕ್ತರಿಗೆ ಇದು ಮಾಡಿದರು, ಎಲ್ಲ ರೂಮಲ್ಲಿತ್ತು. ಆಮೇಲೆ ಅಲ್ಲಿಂದ ಅವ್ರ ಮನೆಗೆ ಕರ್ಕೊಂಡು ಹೋದರು. ಮನೆಯಲ್ಲಿ ಅವರು ಲಾಡ್ಜಿಂದ ಸ್ವಲ್ಪ ದೂರ ಅವ್ರ ಮನೆ, ಆ ಮನೆಗೆ ಕರ್ಕೊಂಡೋಗಿ ಮನೆಯಲ್ಲೂ ಪಾದ ಪೂಜೆ ಮಾಡಿ ಮಾರನೇ ದಿವಸ ಅಲ್ಲೂ ಭಜನೆ ಎಲ್ಲ ಆಯಿತು. ಆದಮೇಲೆ ಬಾಬಾ ನಮ್ಮ ಜಮೀನೈತೆ, ಆ ಜಮೀನಿನ ಹತ್ರನೂ ಬರಬೇಕು ಅಂತ ಹೋದರು. ಆ ಜಮೀ ಅಂದರೆ ಆ ಜಮೀನು ಹೋಗೋವಾಗ ನಾನು ಇರಲಿಲ್ಲ. ನಾನು ಬಾಬನ್ಗೆ ಹೇಳ್ಬಿಟ್ಟು, ಯಾಕೆಂದರೆ ಬಾಬಾ ಬರೋಷ್ಟ್ರಲ್ಲಿ ನಾನು ಇಲ್ಲಿ ರೆಡಿಯ ಇರಬೇಕಲ್ಲ, ಅದಕ್ಕೆ ಬಾಬಾ ನಾನು ಬರ್ತೀನಿ ಅಂದ್ಬಿಟ್ಟು ಹೋಗೋ ಕಾರಲ್ಲಿ ಹೋಗಿದ್ದೆ ಅವ್ರ ಜೊತೆ. ಬರೋವಾಗ ಬಸ್ಸಲ್ಲಿ ಇದು ಮಾಡ್ಕೊಂಡು ಬಸ್ಸಲ್ಲಿ ಬಂದುಬಿಟ್ಟೆ ನಾನು. ಅವರು ಜಮೀನು ಕಡೆ ಬಾಬಾ ಆಮೇಲೆ ಬಾಬು ಇನ್ನು ಕೆಲವರೆಲ್ಲ ಹೋಗಿದ್ದರು. ಹೋದಾಗ ಕೆಲವು ಭಕ್ತರಿಗೆ ಅದರಲ್ಲಿ ಬಾಬುಗೂ ದೇವಿ ದರ್ಶನ ಅಲ್ಲಿ ಕೊಟ್ರಂತೆ. ಆಗ ಅವನು ಬಂದು ಬಾ ಬಾಬಾ ನಮ್ಮ ಜೊತೆ, ಅಂದರೆ ಅವ್ರ ತಾಯಿ ಇದಕ್ಕಿಂತ ಮುಂಚೆ ಅವ್ರ ತಾಯಿ ಬಾಬಾ ಈ ಇಬ್ಬರು ಮಕ್ಕಳ ಜೊತೆಗೆ ನನ್ನ ಮಗನ್ನು ಮಲಗಿಸ್ಕೊಳ್ಳಿ ಅಂದರೆ ಒಂದು ಇಪ್ಪತ್ತು ವರ್ಷ ಆಗೋಗಿತ್ತು ಆವಾಗ. ನಾವು ಅಂದರೆ ಒಂದು ಅವ್ನು ಬಾಬು ಬಂದಾಗ ಒಂದು ನನಗೆ ಒಂದು ಹದಿನೈದು ವರ್ಷ ಹದಿನಾರು ವರ್ಷ ಇರಬೇಕು. ಎಂಟು ವರ್ಷದಿಂದ ಒಂದು ಹದಿನಾರು ವರ್ಷ, ಹದಿನಾರು ಹದಿನೇಳು ಅಷ್ಟು ಇದಾಗಿತ್ತು. ಆಮೇಲೆ ಅವನು ಮಲಗ್ತಾಯಿದ್ದ ಬಾಬನ ಹತ್ರ, ಅವನು ನಮ್ಮ ಜೊತೆ. ಆಮೇಲೆ ಅಲ್ಲಿ ಲಾಡ್ಜ್ ಅವ್ನು ದೇವಿ ದರ್ಶನ ಕೊಟ್ಟರು. ಬಂದು ಫ್ರೈಡೆ ಶುಕ್ರವಾರ ಶುಕ್ರವಾರ ಎಮ್ ಎಸ್ ಗೋವಿಂದಸ್ವಾಮಿ ಅವ್ರ ಮನೆಯಲ್ಲಿ ಭಜನೆ ಇತ್ತು. ಪ್ರಾರಂಭ ಅವರು ಶುಕ್ರವಾರ ಮಾಡ್ತಾಯಿದ್ರು ಗೋವಿಂದಸ್ವಾಮಿ ಅವ್ರ ಮನೇಲಿ. ಆವಾಗ ಬಾಬಾ ಗೋವಿಂದಸ್ವಾಮಿ ಅವ್ರ ಮನೆಗೆ ಭಜನೆಗೆ ಹೋಗ್ಬೇಕಾಗಿತ್ತು. ಎಲ್ಲ ಭಕ್ತರು ಅಲ್ಲಿದ್ದರು. ನಾನು, ಬಾಬು, ಆಮೇಲೆ ಇಬ್ಬರು ಗಂಡ ಹೆಂಡತಿ ಹೊಸ್ದಾಗಿ ಯಾರೋ ಬಂದಿದ್ದರು ಅಲ್ಲಿ. ಅವನು ಬಾಬು ಇದ್ಕೊಂಡು ಈಚೆ ಇದ್ವಿ ನಾವು. ಬಾಬಾ ರೂಮಲ್ಲಿದ್ದರು, ನಾವು ಈಚೆ ಇದ್ವಿ. ಬಾಬು ಇದ್ಕೊಂಡು, ಷಣ್ಮುಖ ನನಗೆ ಬಾಬಾ ದೇವಿ ದರ್ಶನ ಕೊಟ್ಟರು ಅಂದರು. ಎಲ್ಲಿ ಅಂದರೆ ಅದೇ ನಾವು ಜಮೀನು ಹತ್ರ ಹೋಗಿದ್ವಲ್ಲ, ಅಲ್ಲಿ ದೇವಿ ದರ್ಶನ ಆಯಿತು ನನಗೆ ಅನ್ ನಾನು ಆವಾಗ ಮನಸ್ಸಲ್ಲಿ ನೋಡು, ನಿನಗೆ ಇಷ್ಟು ಈಗ ಮೊನ್ನೆ ಮೊನ್ನೆ ಬಂದಿರೋದು ನೀನು, ನಿನ್ಗೆ ದೇವಿ ದರ್ಶನ ಕೊಟ್ಟವ್ರೆ, ನಾನು ಚಿಕ್ಕ ಹುಡುಗನಿಂದ ಬಾಬನ ಹತ್ರನೇ ಇದ್ದೀನಿ, ನನಗಿನ್ನೂ ಯಾವುದೂ ದರ್ಶನ ಕೊಟ್ಟಿಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ಅಷ್ಟೇ. ಅಂದ್ಕೊಂಡ ತಕ್ಷಣ ಬಾಗಿಲು ತೆ ಇದು ಫಸ್ಟು ಕಿಟಕಿ ತೆಗೆದ್ರು. ಕಿಟಕಿ ತೆಗೆದ ತಕ್ಷಣ ನಾಲ್ಕು ಕಿಟಕಿ ಹಿಂಗೆ ತೆಗೆದ್ರು, ಅಲ್ಲಿ ದರ್ಶನ ಆಯಿತು. ಬಟ್ ಅದು ನನಗೆ ಏನು ಅನ್ನೋದು ಗೊತ್ತಾಗಲಿಲ್ಲ, ಯಾವ ದರ್ಶನ ಅಂತ ಗೊತ್ತಾಗಲಿಲ್ಲ. ಒಂಥರ ಇದು ಬೇ ಬಾಬನ ರೂಪ ಅಲ್ಲ, ಬೇರೆ ರೂಪ ಇತ್ತು ಎಲ್ಲ.
ಬಾಬಾ ವಾಪಸ್ ಬಾಬಾ ವಾಪಸ್ ಬಂದಿದ್ರು ಸೈಟಿಂದ.
ಹಾಂ ಹಾಂ ಬಂದ್ಬಿಟ್ಟಿದ್ರು.
ಸೈಟ್
ಆವಾಗ ಶುಕ್ರವಾರ ಅವ್ರ ಮನೆಗೆ ಪೂಜೆಗೆ ಹೋಗ್ಬೇಕಾಯ್ತು, ಭಜನೆಗೆ. ಆವಾಗ ಏನಪ್ಪ ಇದು ಯಾವ ರೂಪ ಅಂತ ಏನು ಗೊತ್ತಾಗಿಲ್ಲ ಅಂದ್ಬಿಟ್ಟು ಅಷ್ಟೊತ್ತು ಬಾಗಿಲು ಮತ್ತೆ ಕಿಟಕಿ ಮುಚ್ಚಿಬಿಟ್ರು. ಆವಾಗ ಯಾವ್ದು ದರ್ಶನ ಆಯಿತು, ಬಟ್ ಯಾ ಬಾಬನ ರೂಪ ಅಲ್ಲ, ಬೇರೆ ಚೇಂಜ್ ಆಗಿತ್ತು ರೂಪ, ಯಾವುದು ಅಂತ ಗೊತ್ತಾಗಿಲ್ವಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟೆ. ಓ ಬಾಬಾ ಇನ್ನೂ ಗೊತ್ತಾಗಿಲ್ಲ ಅಂದ್ಬಿಟ್ಟು ಬಾಗಿಲು ಎರಡು ಬಾಗಿಲು ಹಿಂಗೆ ತೆಗೆದುಬಿಟ್ರು. ತೆಗೆದ್ಬಿಟ್ಟು ಹಿಂಗೆ ನಿಂತ್ಕೊಂಡು ಹಿಂಗೆ ಕೈ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ.
ಹಿಂಗೆ
ಆವಾಗ ಅಲ್ಲಿ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿ ದರ್ಶನ ಫುಲ್ಲು ನನಗೆ.
ನಿಮಗೆ
ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಹೆಂಗಿದ್ರೆ ಹಂಗೆ ದರ್ಶನ, ಬಾಬನ ರೂಪ ಚೇಂಜ್ ಎಲ್ಲ ಚೇಂಜ್ ಆಗಿತ್ತು.
ಬಾ ಹೆಂಗೆ ಹೆಂಗಿತ್ತದು ಬಾಬಾ ರೂಪ ಹೆಂಗಿತ್ತು ಅವಾಗ?
ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಸೇಮ್ ಹೆಂಗಿತ್ತು ಮಂತ್ರ, ಬಟ್ಟೆ ಎಲ್ಲ ಮುಖ ಎಲ್ಲ ಚೇಂಜು ಇದು. ಆವಾಗ ನಾನು ನಮಸ್ಕಾರ ಮಾಡಿದೆ, ಅವನು ಬಾಬುನು ಮಾಡ್ದ, ಆ ಗಂಡ ಹೆಂಡ್ತಿಯಲ್ಲಿ ಗಂಡ ನಮಸ್ಕಾರ ಮಾಡ್ದ ಅಲ್ಲೇ ಬಾಗಿಲು ಮುಂದೆ. ಹೆಂಡ್ತಿಗೆ ಕಾಣಿಸ್ಲಿಲ್ಲ, ಯಾವುದು ಅಂತ ಗೊತ್ತೇ ಇಲ್ಲ. ಹೆಂಡ್ತಿ ಏನು ರೀ ಏನು ರೀ ನನಗೇನು ಕಾಣಿಸ್ತಾ ಇಲ್ಲ, ಏನು ಕಾಣಿಸ್ತಾ ಅಂತ ಕೂಗಾಡ್ತಾವಳೆ. ಇವು ನಾವು ಮೂವರು ನಮಸ್ಕಾರ ಮಾಡಿದ್ವಿ. ಆಮೇಲೆ ಅಷ್ಟೊತ್ತಿಗೆ ಒಂದು ಐ ಎರಡು ಮೂರು ನಾಲ್ಕು ನಿಮಿಷ ಆತ ನಮಸ್ಕಾರ ಮಾಡಿ ಫಸ್ಟು ದರ್ಶನ ಮಾಡಿದ್ವಿ. ನಮಸ್ಕಾರ ಮಾಡಿ ಮತ್ತೆ ತಲೆ ಎತ್ತೋಸು ಬಾಗ್ಲು ಹಾಕ್ಬಿಟ್ರು. ಆವಾಗ ರೀ ಅದೇನು ರೀ ನೀವು ಮೂರು ಜನ ನಮಸ್ಕಾರ ಮಾಡಿದ್ರಿ, ನನಗೇನು ಕಾಣಿಸಿಲ್ಲ ಹಂಗೆ. ಇಲ್ಲ ಈ ಥರ ರಾಘವೇಂದ್ರ ದರ್ಶನ ಆಯಿತು. ಹಾಂ ಹೌದೇನ್ರಿ, ನನಗೆ ಗೊತ್ತೇ ಇಲ್ವಲ್ರಿ, ನನಗೆ ಹಾಗೇ ಇಲ್ವಲ್ರಿ ಅಂತ ಹೆಂಡ್ತಿ. ಆಮೇಲೆ ಅಲ್ಲಿಂದ ಶುಕ್ರವಾರ ಭಜನೆಗೆ ಹೋದ್ವಿ. ಅಲ್ಲಿ ಭಜನೆಯಲ್ಲಿ ಕೆಲವ್ರಿಗೆಲ್ಲ ಹೇಳ್ದೆ ಆವತ್ತೇ, ಹಿಂಗೆ ದರ್ಶನ ಆಯಿತು ಬಾಬಂದು, ಬಾಬಾ ರಾಘವೇಂದ್ರ ಸ್ವಾಮಿ ದರ್ಶನ ಕೊಟ್ಟರು ಅಂತ ಅಲ್ಲೇ ಫ್ರೈಡೇ ದಿವಸ ಕೆಲವು ಭಕ್ತರಿಗೆಲ್ಲ ಹೇಳ್ದೆ. ಆಮೇಲೆ ಅಲ್ಲಿಂದ ಹಿಂಗೆ ಆಮೇಲೆ ಸ್ನಾನ ಮಾಡುವಾಗಲೂ ಅಷ್ಟೇ, ಅವರು ಬಾಬಾ ಯಾವಾಗಲೂ ಯಾರೇ ಸ್ನಾನ ಮಾಡಬೇಕಾದ್ರೆ ಇದು. ಆವಾಗ ಒಂದು ದಿವಸ ಸ್ನಾನ ಮಾಡುವಾಗ ತಮ್ಮ ಬಾ ಇಲ್ಲಿ ಅಂದ. ನಾನು ಹೋದೆ, ನೀರು ಎಲ್ಲ ಇದು ಮಾಡು ಅಂದರು. ಹಿಂಗೆ ತಲೆ ಬಗ್ಸ್ಕೊಂಡು ನಾನು ನೀರೇ ಬಗ್ಸಿ ಬಾಬಾ ಕಾ ಪಾದ ಎತ್ತಿ ನನ್ನ ತಲೆ ಮೇಲೆ ಇಟ್ಟರು. ಆವಾಗ ನನಗೇನೋ ಒಂಥರ ಚೇಂಜ್.
ಆವಾಗ ಅಲ್ಲಿಂದ ಇದಾಯಿತು. ಆಮೇಲೆ ಹಂಗೆ ಹಂಗೆ ಪವಾಡಗಳು ಮಾಡ್ಕೊಂಡು ಬಂದರು. ಆಮೇಲೆ ಒಂದು ಸರಿ ಬಾಬಾ ಇನ್ನೊಂದು ಹೇಳ್ತೀನಿ, ಉಪವಾಸ ಮಲಗಿಸಲ್ಲ ಅನ್ನೋದಕ್ಕೆ, ಭಕ್ತರು ಉಪವಾಸ ಇರಬಾರ್ದು ಅನ್ನೋದಕ್ಕೆ ತುಂಬ ಈ ಕಾ ಬಾಬನ ಇದೈತೆ. ಯಾಕೆಂದರೆ ಮೋಟ್ಕೆಯವ್ರ ಮನೇಲಿ ಮಂಗಳವಾರ ಭಜನೆ ಇದೆ. ಆವಾಗ ಬಗ ಇದು ಬಿಜಾಪುರ ಭಕ್ತರು ಒಂದಿಬ್ಬರು, ನಾನು, ನಮ್ಮ ಬ್ರದರು, ಬಾಬಾ, ಗುರುಸಿದ್ದಪ್ಪ ಕಾರಲ್ಲಿ ಕೂತ್ಕೊಂಡು ಹೋದ್ವಿ ಅವ್ರ ಮನೆಗೆ. ಭಜನೆ ಎಲ್ಲ ಆಯಿತು. ಮೋಟ್ಕಿ ಅವರೆಲ್ಲ, ನೀವು ಬಾಬನ ಜೊತೆ ಅಲ್ವಾ ಹೋಗೋದು, ಬಾಬಾ ಇನ್ನೂ ನಮಸ್ಕಾರ ಮಾಡ್ತಾವ್ರೆ ಭಕ್ತರು, ಬಂದು ಪಾಪ ನೀವು ಊಟ ಮಾಡಿಬಿಡಿ, ಆಮೇಲೆ ಬಾಬಾ ಎದ್ಬಿಟ್ರೆ ನೀವು ಪಾಪ ಊಟ ಮಾಡದೆ ಹೋಗ್ಬಿಡ್ತೀರ. ಆಮೇಲೆ ಆಯಿತು ಅಂತ ಸ್ವಲ್ಪ ಊಟ ಹಿಂಗೆ ತಿಂತಾಯಿದ್ವಿ, ಒಂಚೂರು ಹಿಂಗೆ ಎರಡು ತುತ್ತು ತಿಂದ್ವಿ, ಅಷ್ಟು ಬಾಬಾ ಎದ್ದೇ ಬಿಟ್ಟರು. ಇನ್ನೂ ತುಂಬ ಜನ ಇದ್ದರು, ನಮಸ್ಕಾರ ಎದ್ದೇ ಬಿಟ್ಟರು. ಎದ್ದೇ ಬಿಟ್ಟು ಕಾರು ರೆಡಿ ಮಾಡಿ ಕಾರಲ್ಲಿ ಕೂತ್ಕೊಂಡ್ಬಿಟ್ರು. ನಾವು ಹಂಗೆ ಊಟ ಬಿಟ್ಟು ಹೋಗ್ಬಿಟ್ವಿ. ಹೋದ್ವಿ, ಕಾರಲ್ಲಿ ಕೂತ್ಕೊಂಡು ಹೋ ಬಂದ್ವಿ. ಬಂದ ತಕ್ಷಣ ಈ ಕಪಾಲಿ ಥಿಯೇಟ್ರು, ಅದೇ ಅದೇ ಯಾವುದೋ ಬಿಲ್ಡಿಂಗ್ ಬಿದ್ದೋಗಿತ್ತಲ್ಲ, ಆ ಪ್ರಹ್ಲಾದ ಪಿಕ್ಚರ್ ಹಾಕಿದಾಗ ಗಂಗಾರಾಮ್ ಬಿಲ್ಡಿಂಗ್, ಆ ಬಿಲ್ಡಿಂಗು ಬಿದ್ದೋಗಿತ್ತಲ್ಲ ಫುಲ್ಲು ಬಿದ್ದು ತುಂಬ ಜನ ಸತ್ತೋಗಿದ್ರಲ್ಲ. ಆವಾಗ ಈ ಕಡೆ ಆ ಕಡೆ ರೋಡು ಕ್ಲೋಸ್ ಮಾಡಿದರು, ಯಾರನ್ನೂ ಬಿಡದೆ, ಯಾರೂ ಬರಬಾರ್ದು ಅಂತ ಪೊಲೀಸು ಕಾವಲಿದ್ದರು. ಅಲ್ಲಿ ಕರ್ಕೊಂಬಂದರು. ಅಂದರೆ ನೋಡಿ, ಬಾಬಾ ದತ್ತನ ಇದು ಅಂತಲ್ಲ, ಬಾಬಾ ಎಲ್ಲ ಅವತಾರನೂ ನೀವು ಯಾವ ದೇವ್ರನ್ನೇ ಪೂಜೆ ಮಾಡಿದ್ರು ಅದು ಬಾಬನಿಗೆ ಸಲ್ತದೆ, ಅದು ಬಾಬನಿಗೆ ಗೊತ್ತು. ತುಂಬ ಜನ ಬೇರೆ ಬೇರೆ ದೇವ್ರನ್ನ ಪೂಜೆ ಮಾಡ್ತಾರೆ, ಅದು ಬಾಬನಿಗೆ ಸಲ್ಲೋದು. ಅದಕ್ಕೆ ಬಾಬಾ ನೋಡಿ ಭಕ್ತರಿದ್ದಾರೆ, ನಾನು ಆ ಭಕ್ತರನ್ನ ಇದು ಮಾಡಬೇಕು ಅನ್ನೋ ಒಂದು ಇದರಿಂದ ಕಾರು ಅಲ್ಲಿಗೆ ಬಂತು. ಎಲ್ಲಿ ಹಿಮಾಲಯ ಥಿಯೇಟ್ರ್ ಇತ್ತು, ಅಲ್ಲಿ ಹಿಮಾಲಯ ಥಿಯೇಟ್ರ್ ಅಂತ ಅಲ್ಲಿ ಕ್ಲೋಸ್ ಮಾಡಿದರು. ಹಿಮಾಲಯ ಥಿಯೇಟ್ರ್ ಹತ್ರ ರೋಡು ಪೊಲೀಸ್ ಕಾವಲಿದ್ದರು. ನಾ ಹೋಗಿ ಕೇಳು ಅಂದರು. ಬಿಜಾಪುರ ಅಂಚಾಟಿನೋ ಯಾರೋ ಒಬ್ಬರು ಹೋಗಿ ಕೇಳಿದ್ರು, ಈ ಥರ ಬಾಬಾ ಈ ಥರ ಬಂದವ್ರೆ, ಅಲ್ಲಿ ಗಂಗಾರಾಮ್ ಬಿಲ್ಡಿಂಗ್ ಅದೇ ಅಲ್ಲಿ ಕಪಾಲಿ ಥಿಯೇಟ್ರ್ ಹತ್ರ ಹೋಗ್ಬೇಕಂತೆ ಒಂಚೂರು. ಇಲ್ಲ ರೀ ಯಾರನ್ನೂ ಬಿಡಲ್ಲ ಅಂತಂದರು. ಹಂಗಂದ ತಕ್ಷಣ ಬಾಬಾ ಬಿಡಲ್ಲ ಅಂತ ಇದ್ದಾರೆ, ಯಾರು ಅಂದಿದ್ದು ಅಂದ್ಬಿಟ್ಟು ಎದ್ದು ಹಿಂಗೆ ಹೋಗಿ ಕಾರ್ ಅಲ್ಲೇ ನಿಲ್ಲಿಸ್ಬಿಟ್ಟು ಹಿಂಗೆ ಹೋಗಿ ನೋಡಿದ ತಕ್ಷಣ ಆ ಪೊಲೀಸ್ಗೇನಾಯಿತು ಏನೋ, ಬಿಟ್ಟೇ ಬಿಟ್ಟ. ಬ ಮುಖ ನೋಡಿದ್ದಷ್ಟೇ ಬಿಟ್ಟು ತೆಗೆದ್ಬಿಟ್ಟು ಬಾಬನ ಬಿಟ್ಟೇ ಬಿಟ್ಟ. ನಾವು ಹೋದ್ವಿ ಜೊತೇಲಿ ಕಾರಲ್ಲಿ ಹೋಗಿ ಅಲ್ಲಿ ನಿಂತು ಗಂಗಾರಾಮ್ ಬಿಲ್ಡಿಂಗ್ ಹತ್ರ ನಿಂತ್ಕೊಂಡು ಸ್ವಲ್ಪ ಬಾಬಾ ಹಿಂಗೆಲ್ಲ ನೋಡಿದ್ರು. ನೋಡಿ ಅದು ನಮ್ಗೆ ಗೊತ್ತಾಗಲ್ಲ ಬಾಬಂದು ಏನು ಮಹಿಮೆ ಅನ್ನೋದು.
ಅದು ಅಲ್ಲಿ ಬಾಬಾ ಭಕ್ತರನ್ನ ಮುಕ್ತಿ ಕೊಡೋದು, ಯಾಕೆಂದರೆ ಇರ್ತದೆ ಆ ಥರ ಇದು. ಅದು ಒಂದು ಐದು ನಿಮಿಷ, ಒಂದು ಹತ್ತು ಹದಿನೈದು ನಿಮಿಷ ಅಲ್ಲಿ ನಿಂತ್ಕೊಂಡು ಅವ್ರಿಗೆ ಇದು ಮಾಡಿ ಆಮೇಲೆ ಅಲ್ಲಿಂದ ಮತ್ತೆ ಕಾರಲ್ಲಿ ಲಾಡ್ಜಿಗೆ ಬಂದ್ವಿ ಬಾಬಾ ರೂಮ್ಗೆ. ಬಂದ ತಕ್ಷಣ ಬಾಬಾ ಪಕ್ಕದ ರೂಮಲ್ಲಿ ಇರ್ರಿ, ನಾನು ಕರಿತೀನಿ ಅಂತಂದು ನಾವು ಪಕ್ಕದ ರೂಮಲ್ಲಿ ಇದ್ವಿ. ನಾನು ಇದ್ಕೊಂಡು ಏನಪ್ಪ ಊಟ ಇಲ್ಲ ಏನಿಲ್ಲ, ಹನ್ನೊಂದು ಗಂಟೆ ಆಗ್ಬಿಟ್ಟಿತ್ತು, ಊಟ ಸಿಗಲ್ಲ ಈಗ ಎಲ್ಲೂ ಸಿ ಆವಾಗ ಎಲ್ಲಿ ಊಟ ಸಿಗಲ್ವಲ್ಲ, ಯಾವ ಹೋಟ್ಲು ಇಲ್ಲ ಏನೂ ಇಲ್ಲ, ಇವತ್ತು ಉಪವಾಸನೇ ನಮಗೆ ಅಂತ ಅಂದ್ಕೊಂಡಿದ್ವಿ. ಬಾಬಾ ನೋಡಿ ಬಾಗಿಲು ತಟ್ಟಿದ್ರು, ಯಾರು ಅಂತ ತೆಗೆದ್ರೆ ಬಾಬಾ ಹಣ್ಣು ಹಂಪಲು ಎಲ್ಲ ಎತ್ಕೊಂಬಂದು ತಗೋ ತಮ್ಮ ತಿನ್ನಿ, ಬಾಬಾನೇ ತಿನ್ನಿ ಅಂತ ಕೊಟ್ಟರು. ಆವಾಗ ಅದನ್ನು ತಿಂದು ಹೊಟ್ಟೆ ತುಂಬಿತು. ಆಮೇಲೆ ಬಾಬನ ಸೇವೆ ಮಾಡ್ಕೊಂಡಿದ್ವಿ.
Jai Sadananda. If you have not yet subscribed to our YouTube channel, kindly do it at the earliest. Jai Sadananda. ಇನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಕೆಳಕಂಡ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡುವುದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ಉಚಿತವಾಗಿ ಪಡೆದುಕೊಳ್ಳಬಹುದು.